ನಮಸ್ಕಾರ ಸರ್.
ಹ್ಞೂ ಹೇಳ್ರಿ.
ನಮ್ಗ ನಾವು ಹೊಳಿ ಬಂದ್ರಿ ಬಂದ್ ಬಂದ್ ಬಳಕ ನಾವ್ ಇಲ್ಲಿ ಕೃಷ್ಣ ಕಿತ್ತೂರ್ದಾಗ ಲಕ್ಷ್ಮೀ ದೇವಿ ಗುಡಿ ಬಾಜುಕ್ ರೀ.
ಹ್ಞೂ
ಮತ್ತ ನಮ್ಗ ಮೇವಿನ ವ್ಯವಸ್ಥೆ ಸರ್ಕಾರದವ್ರು ಮಾಡ್ಯಾರ್ರಿ, ಕಮ್ಮಿ ಪ್ರಮಾಣ ಮೇಲೆ ಮಾಡ್ಯಾರ್ರಿ.
ಹ್ಞೂ ಹ್ಞೂ
ನಿನ್ನೆ ಮೊನ್ನೆ ಒಂದ್ ಎರಡ್ ಟ್ರಾಲಿ ಬಂದಿದ್ದು ರೀ. ಎರಡ್ ಟ್ರಾಲಿಯಾಗ ರೀ ನಮ್ಗ ಒಂದ್ ದನಿಗಿ ಹತ್ತ ಏಳು ಏಳು ಕೆ ಜಿದಂತೆ ಕೊಟ್ಟಾರ್ರಿ. ಏಳು ಏಳು ಕೆ ಜಿದಂತೆ ಕೊಟ್ರ ಒಂದ್ ದನಿಗೆ ರೀ ಒಂದ ದಿನಕ್ಕೆ ರೀ ಇಲ್ಲಂದ್ರ ಮೂವತ್ತರಿಂದ ಮೂವತ್ತೈದು ಅಷ್ಟ ತೊಡೆ ಹಾಕಿ ಮೇಯ್ಸ್ಬೇಕಂದ್ರ ಮೂವತ್ತರಿಂದ ಮೂವತ್ತೈದು ಕೆ ಜಿ ಬೇಕ್ರಿ.
ಹ್ಞೂ
ಒಂದ್ ಎಮ್ಮಿಗೆ ಮೂವತ್ತರಿಂದ ಮೂವತ್ತೈದು ಕೆ ಜಿ ತಕ ಬೇಕ್ರಿ.
ಹ್ಞೂ
ಮತ್ ನಮಗ್ ರೀ ಮೇವಿನ ವ್ಯವಸ್ಥೆ ಅಷ್ಟ್ ಮಾಡ್ಕೊಟ್ರ ನಮ್ಗ ಇರ್ಲಾಕ ಏನಾರ ಮಾಡಿ ಎಲ್ಲೇ ಗುಡಿ ಗುಂಡಾರದಾಗ ನಾವ್ ಮಣ್ಕೊಳ್ತೀವ್ರಿ.
ಹ್ಞೂ
ದನ ಕರುಗಳಿಗೆ ಮಣ್ಕೋಬೇಕಂದ್ರ ಅವಕ್ಕ ವ್ಯವಸ್ಥೆ ಕಮ್ಮಿ ಆಕತ್ರಿ. ಮೇವ್ ಇದ್ರ ಅಂದ್ರ ಅವ್ ಎಲ್ಲೇ ಬೇಕಾದಲ್ಲಿ ಮಣ್ಕೋತಾವ್ರಿ.
ಹ್ಞೂ
ಮೇವಿಂದ ವ್ಯವಸ್ಥೆ ಮಾಡಿಕೊಟ್ರಂದ್ರ ನಮ್ಗ ಅನುಕೂಲ ಆಕತ್ರಿ. ಗೌರ್ಮೆಂಟ್ದವ್ರ ಇದನ್ನೊಂದ್ ಮಾಡ್ಕೊಡ್ಬೇಕಂತೇಳಿ ನಾವ್ ಕ- ಕಳಕಳಿ ವಿನಂತಿ ಅದನ್ನ ಕೇಳುದ್ರಿ. ಮತ್ತ ನನ್ನ ನನ್ನ ಹೆಸರು ಹನುಮಂತ್ ಅಶೋಕ್ ಜಂಕಿರಿ. ನಂದು ನಲ್ವತ್ತು ಎಮ್ಮೆ ಇದಾವ್ರಿ. ನಮ್ ಬ್ರದರ ನಾವು ಕೂಡಿಸಿ ನಾವು ಮೇಂಟೈನ್ ಮಾಡ್ತೀವ್ರಿ. ನಮ್ ಬ್ರದರ್, ನಾನು, ನಮ್ ಪಪ್ಪ. ಮತ್ತ್ ನಮ್ ಕಾಳಜಿ ಕೇಂದ್ರ ಅಂತೇಳಿ ಮಾಡಿದಾರ್ರಿ.
ಆತಾತ ಅದು ಈಗ ಊಟದ್ದದು ನಿಮಗೆ.
ಊಟದ ವ್ಯವಸ್ಥೆ ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗದವ್ರು ಮಾಡ್ಯಾರ್ರಿ, ಪಂಚಾಯತಿ ಸಿಬ್ಬಂದಿ ವರ್ಗದವ್ರು ಮಾಡ್ಯಾರ್ರಿ. ಅದೊಂದು ಊಟದ ವ್ಯವಸ್ಥೆ ನಮ್ಗೆ ಅನುಕೂಲ ಐತ್ರಿ.
ಹ್ಞೂ
ಊಟದ ವ್ಯವಸ್ಥೆನ ಏನ್ ತೊಂದ್ರೆ ಇಲ್ರಿ. ದನಗಳದ ಅಷ್ಟ ಮೇವಿಂದ ಪ್ರಾಬ್ಲಮ್ ಐತ್ರಿ. ದನಗಳ ವ್ಯವಸ್ಥೆ ಅಷ್ಟ ಮಾಡ್ಕೊಡ್ಬೇಕಂತ ಗೌರ್ಮೆಂಟ್ ಇಷ್ಟ ವಿನಂತಿ ಮಾಡೋದು.
ಹ್ಞೂ
ಐದಾರು ಕೆಜಿ ಅಂತ ಹೇಳಿ ಕೊಡ್ತಾರೆ, ಇದು ಅದಕ್ಕೂ ಸಾಲುದಿಲ್ರಿ. ಮತ್ತ್ ಇದು ವರ್ಷ ವರ್ಷ ನಮಗ ಹೊಳಿ ಬಂದ ಇದನ್ನ ಐತ್ರಿ. ಹೊಳಿ ಬಂದ್ ಹೋತಂದ್ರ ಕಬ್ಬುಗಳ ನೆರೆಹೊರಿ ಎಲ್ಲಾ ನಮ್ಗ್ ಹೊಂಟಾವ್ರಿ.
ಹ್ಞೂ
ಹೊಂಟದ ದಶಿಂದ ನಾವ ಅದ್ರ ದಶಿಂದ ಹೈನುಗಾರಿಕೆ ಒಂದ್ ಬಿಸ್ನೆಸ್ ಅಂತ ಹೇಳಿ ಹೈನುಗಾರಿಕೆ ಅಂತ ಹೇಳಿ ನಾವ್ ಮಾಡ್ಲತ್ತಿದ್ವಿ. ಮತ್ತ ಇವನ್ನ ತರುದ ಹೊರದ ಕತಿ ಕಬ್ಬುಗಳು ನಾಟಿ ಮಾಡಿದ್ವಿ ಅಂದ್ರ ಕಬ್ಬುಗಳು ಮುನಿಗ್ ಹೋದ್ವು ಅಂದ್ರ ಕಬ್ಬುಗಳು ವ್ಯವಸ್ಥೆ ಇಲ್ರಿ.
ಹ್ಞೂ
ಅದರ ಜಾಗದಾಗ ನಾವು ಮೇವು ಮಾಡ್ಕೊಂಡ್ ನಾವ್ ಇದ್ ಮಾಡತ್ತಿದ್ವಿ. ಇದು ರೈತರ ಇವ್ ರೈತರ ಬಾಳ ನುಕ್ಸಾನ್ದಾಗ ಅದಾರಿ ಸದ್ಯದ್ರಾಗ್ರಿ. ಈ ವರ್ಷ ವರ್ಷ ಹೊಳಿ ಬರುದು, ವರ್ಷ ವರ್ಷ ಈ ರೀತಿ ಆಗಾಕೈತಿ ಅಂದ್ರ ನಾವು ಹೈನುಗಾರಿಕೆ ಒಂದ್ ಬಿಸ್ನೆಸ್ ಮಾಡಿದ್ವಿಲ್ಲ, ಇದಕ್ ಒಂದ್ ಸ್ವಲ್ಪ ಏನಾರ ಮೇವು ಪೇವು ಸರ್ಕಾರದವ್ರು ಹೊಳಿ ಬಂದಾಗ ಐತಿ ಮೇವು ಪೇವು ವ್ಯವಸ್ಥೆ ಮಾಡಿಕೊಟ್ರ ಉಳಿದ ಟೈಮ್ದಾಗ ನಾವು ಏನತ್ರಿ ಹೊಳಿ ಹೋದ ತಕ್ಷಣ ನಾವ್ ಏನ್ ನಾಟಿ ಮಾಡ್ಕಿಸಿಂದ ಏನಾರ ಇದನ್ ಮಾಡ್ಕೋತೀರಿ. ಹೊಳಿ ಬಂದಾಗ ಅಷ್ಟ್ ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ಲತ್ತೇಳಿ ಸರ್ಕಾರದಿಂದ ನಾವ್ ಇದ ಕೇಳ್ಕೊಳದ್ರಿ.
ಹಾಂ ಹಾಂ ಹೇಳ್ರಿ.
ಅದು ಹೊಳಿ ಮುನಿಗ್ ಹೋದ ಬಳಕ ಕಬ್ಬ ಯಾವ್ದೇ ನಾಟಿ ಮಾಡಿದ್ವಿ ಇದನ್ನೆಲ್ಲ ಸಂಪೂರ್ಣ ಎಲ್ಲ ನಾಶ ಆಕತ್ರಿ.
ಹ್ಞೂ
ನಾಶ ಆದ ಬಳಕ ರೀ ನಾವು ಹೊಡಮಳಿ ರಿಟರ್ನ್ ನಾವು ಲಾವಣಿ ಮಾಡಿ ತಗೋಬೇಕ್ರಿ.
ಹ್ಞೂ
ಯಾವ್ದ ಹುಲ್ಲಾಗ್ಲಿ ಕಬ್ಬಾಗ್ಲಿ ಈ ದನ ಕರುಗಳು ಬಚಾವ್ ಮಾಡ್ಬೇಕು.
ಟೈಮ್ ಎಷ್ಟು ದಿವಸ ಹಿಡಿತೈತಿ? ಟೈಮ್ ಎಷ್ಟು ದಿವಸ ಹಿಡಿತೈತ್ರಿ ಅದು?
ಟೈಮ್ ಒಂದ್ ಎರಡರಿಂದ ಎರಡೂವರೆ ತಿಂಗಳ ತನಕ ಹಿಡಿತೈತ್ರಿ.
ಹ್ಞೂ ಹ್ಞೂ
ಮೂರ್ ತಿಂಗಳ ನಾವು ನಾಟಿ ಮಾಡಿ ಕಿಸಿಂದ ಇದಕ್ ಹಾಕ್ಬೇಕಾರ ಮೂರ್ ತಿಂಗಳು ಬೇಕ್ರಿ.
ಹ್ಞೂ ಹ್ಞೂ ಅಲ್ಲಿ ತನಕ ರೀ ಬೇರೆ ಕಡೆ.
ಅಲ್ಲಿ ತನ ನಾವು ಮತ್ತೇನಾರೇ ಸರಿ ಅದು ಮುರುಘಾ ಸರಿ ಆದ ಇದ ತಂದ್ ತಂದ್ ಬಚಾವ್ ಮಾಡ್ತೀವಿ ಖರೆ. ಇಲ್ಲಿ ಊರು ಜಾಗ ಬಿಟ್ಟು ಬಂದು ಅಂದ್ರ ನಮ್ ದನಗಳು ಗಾಳಿಗೆ ಇರ್ತಾವಲ್ಲ, ಅದ್ರ ಸೈ ಹೊಟ್ಟಿ ಜಾಸ್ತಿ ಹಸಿತೈತ್ರಿ ಅವಕ್ಕ.
ಹ್ಞೂ
ಗಾಳಿಗೆ ಬಿದ್ದು ಅಂದ್ರ ಅವು ಗಾಳಿಗೆ ಬಿದ್ದು ಅಂದ್ರ ಜಾಸ್ತಿ ಹಸಿತೈತ್ರಿ ಅವಕ್ಕ. ಇಲ್ಲಿ ಒಂದ್ ಸ್ವಲ್ಪ ಅನುಕೂಲ ಮಾಡಿಕೊಟ್ರ ಅಂದ್ರ ಅನುಕೂಲ ಆಕತ್ರಿ. ಮತ್ತ ಅಲ್ಲಿ ನಾವು ನಾಟಿ ಮಾಡ್ಕೊಳ್ಳೋದ್ರಿ, ಇದನ್ ಮಾಡ್ಕೊಳ್ಳೋದು ಅಂದ್ರ ಎಕ್ದಮ್ ರೂಟಿಂಗ್ ಕೊಂಡ್ರೆ ಇಲ್ಲ ಸರ್ ನಮ್ಗೆ. ಮತ್ತ ಈಗ ಬ- ವರ್ಷ ಕಬ್ಬ ಬೆಳಿದ್ರಿ, ಕಬ್ಬು ಬಂದು ನದಿ ಹಾಳಾಗಿ ಹೋಗುದ್ರಿ, ವರ್ಷ ತಕ ಬೆಳಿದ್ರಿ, ವರ್ಷಕ್ಕೊಮ್ಮೆ ಫ್ಯಾಕ್ಟ್ರಿ ರೊಕ್ಕ ಕೊಡುದ್ರಿ.
ಹ್ಞೂ.
ಮತ್ತ ಅದ್ ಹಾಳಾಗಿ ಹೋಗುದ್ರಸಿಂದ ನಮ್ಗೆ ಇದು ಎಷ್ಟೋ ಅಲ್ಲಿ ಒಂದು ವಾರಕ್ಕೊಂದು ಇಂತಿಷ್ಟು ಬರ್ತೈತೆ ಅಂತ ಹೇಳಿ ನಾವು ಏನೋ ಪ್ಲಾನಿಂಗ್ ಹಾಕೊಂಡ್ ಏನೋ ಮಾಡಿದಿರಿ. ಮಾಡ್ರನು ಈ ರೀತಿ ತೊಂದರೆ ಆಗ್ಲಾಯ್ತ್ರಿ. ಮತ್ ನಮ್ ಹೊಳಿ ಏರ್ದಾಗ ಮಾಡಿದಾಗ ಒಂದ್ ಏನಾರ ಒಂದು ಗೌರ್ಮೆಂಟ್ ಯಾವ್ದಾರ ಒಂದ್ ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೋತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ್ ಅಶೋಕ್ ಜಂಕಿರಿ. ನಮ್ಮ ಬ್ರದರ್ ಹೆಸರು ಆನಂದ್ ಅಶೋಕ್.
ಏಳು ಜನ ರೀ, ಒಂದು ಏಳು ಕಿಲೋ ಕೊಡ್ತಾರೆ. ದನಗಳಿಗೆ ಸಾಲ ಹೋತ್ರಿ. ನಾವು ಹೊಳಿ ದಾಟಿ ಹೋಗಿ ತರ್ಬೇಕಾಗಿತ್ರಿ ನೀವು.
ಹ್ಞೂ
ಇದೆಲ್ಲ ಹಿಂಗೆ ತೊಂದ್ರೆ ಐತಿ ನೋಡ್ರಿ.
ಹ್ಞೂ ಹ್ಞೂ
ಎಲ್ಲರೂ ತಗೊಂಡು ನೀರಾಗ ಹಂಗೆ ಪಾಸ್ ಆಗಿ ಬರ್ಬೇಕ್ರಿ. ಗಾಡಿ ಹಾದ್ಯಾಗ ನಿಂತು ಅಲ್ಲೇ ಬಂದು ಬೀಳ್ತಾವ್ರಿ.
ಹ್ಞೂ.
ಹೊಳ ಸೈಲೆನ್ಸರ್ ನೀರು ಗಾಡಿ ಬಂದು ಬೀಳೋದು.
ಅಧಿಕಾರಿ ಹೇಳಿದ್ರೆ ಅಧಿಕಾರಿಗಳಿಗೆ.
ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಏಳು ಕಿಲೋ ಕೊಟ್ಟರು ಅಂತಾರೆ ಇವ್ರ.
ಹ್ಞೂ
ಒಂದು ಇಪ್ಪತ್ತು ಮೂವತ್ತು ಕಿಲೋ ಒಂದು ಎಮ್ಮಿಗೆ ಬೇಕು ರೀ.
ಹ್ಞೂ
ಒಂದು ಇಪ್ಪತ್ತು ಕಿಲೋ ಒಂದು ಒಂದು ಎಮ್ಮಿಗೆ ಬೇಕು ರೀ.
ಹ್ಞೂ
ಮತ್ತೇನ ನಾವು ಸಾಲಕ್ಕೆ ಹೋಗಿ ಹೊಳಿ ದಾಟಿ ಬೆಳೆ ನೀರಾಗ ನೀರಾಗ.
ಹ್ಞೂ. ನಿಮ್ಮ ಹೆಸರು ರೀ?
ಬರ್ರಿ ಏ ಬರ್ರಿ ಮುಂದೆ ಶಂಕರಣ್ಣೆ.
ಸರ್ದಾಡ್ಲಿ ಅದು ಸರ್, ಸರ್ದಾಡ್ಲಿ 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 ಸರ್ದಾಡ್ಲಿ.
ಕಾಲ ಅದ್ಭುತ ಕಾಲ ಐತೆ.
ಇದು.
ನಮಸ್ಕಾರ ಸರ್.
ಹ್ಞೂ, ಹೇಳ್ರಿ.
ನಮ್ಗ ನಾವು ಹೊಳಿ ಬಂದ್ರಿ, ಬಂದ್ ಬಂದ್ ಬಳಕ ನಾವ್ ಇಲ್ಲಿ ಕೃಷ್ಣ ಕಿತ್ತೂರ್ದಾಗ ಲಕ್ಷ್ಮೀ ದೇವಿ ಗುಡಿ ಬಾಜುಕ್ ಅದಾವ್ರಿ.
ಹ್ಞೂ
ಮತ್ತ ನಮ್ಗ ಮೇವಿನ ವ್ಯವಸ್ಥೆ ಸರ್ಕಾರದವ್ರು ಮಾಡ್ಯಾರ್ರಿ, ಕಮ್ಮಿ ಪ್ರಮಾಣ ಮೇಲೆ ಮಾಡ್ಯಾರ್ರಿ.
ಹ್ಞೂ ಹ್ಞೂ
ನಿನ್ನೆ ಮೊನ್ನೆ ಒಂದ್ ಎರಡ್ ಟ್ರಾಲಿ ಬಂದಿದ್ದು. ಎರಡ್ ಟ್ರಾಲಿಯಾಗ ರೀ ನಮ್ಗ ಒಂದ್ ದನಿಗಿ ಹತ್ತ ಏಳೇಳು ಕೆಜಿದಂತೆ ಕೊಟ್ಟಾರ್ರಿ. ಏಳೇಳು ಕೆಜಿದಂತೆ ಕೊಟ್ರ ಒಂದ್ ದನಿಗಿ ರೀ ಒಂದ ದಿನಕ್ಕ ರೀ ಇಲ್ಲ ಅಂದ್ರ ಮೂವತ್ತರಿಂದ ಮೂವತ್ತೈದ್ ಅಷ್ಟ ತೊಡೆ ಹಾಕಿ ಮೇಯ್ಸ್ಬೇಕಂದ್ರ ಮೂವತ್ತರಿಂದ ಮೂವತ್ತೈದ್ ಕೆಜಿ ಬೇಕ್ರಿ.
ಹ್ಞೂ
ಒಂದ್ ಎಮ್ಮಿಗೆ ಮೂವತ್ತರಿಂದ ಮೂವತ್ತೈದ್ ಕೆಜಿ ತಕ ಬೇಕ್ರಿ.
ಹ್ಞೂ
ಮತ್ ನಮಗ್ರಿ ಮೇವಿನ ವ್ಯವಸ್ಥೆ ಅಷ್ಟ್ ಮಾಡ್ಕೊಟ್ರ ನಮ್ಗ ಇರ್ಲಾಕ ಏನಾರ ಮಾಡಿ ಎಲ್ಲಿ ಗುಡಿ ಗುಂಡಾರದಾಗ ನಾವ್ ಮಣ್ಕೊಳ್ತೀವ್ರಿ.
ಹ್ಞೂ
ದನ ಕರುಗಳಿಗೆ ಮಣ್ಕೋಬೇಕಂದ್ರ ಅವಕ್ಕ ವ್ಯವಸ್ಥೆ ಕಮ್ಮಿ ಆಕತ್ರಿ. ಮೇವ್ ಇದ್ರ ಅಂದ್ರ ಅವ್ ಎಲ್ಲೇ ಬೇಕಾದಲ್ಲಿ ಮಣ್ಕೋತಾವ್ರಿ.
ಹ್ಞೂ.
ಮೇವಿಂದ ವ್ಯವಸ್ಥೆ ಮಾಡಿಕೊಟ್ರಂದ್ರ ನಮ್ಗ ಅನುಕೂಲ ಆಕತ್ರಿ. ಗೌರ್ಮೆಂಟ್ದವ್ರ ಇದನ್ನೊಂದ್ ಮಾಡಿಕೊಡ್ಬೇಕಂತೇಳಿ ನಾವ್ ಕ- ಕಳಕಳಿ ವಿನಂತಿ ಅದನ್ನ ಕೇಳುದ್ರಿ. ಮತ್ತ ನನ್ನ ನನ್ನ ಹೆಸರು ಹನುಮಂತ್ ಅಶೋಕ್ ಜಂಕಿರಿ.
ನಂದು ನಲ್ವತ್ತು ಎಮ್ಮೆ ಇದಾವೆ. ನಮ್ಮ ಬ್ರದರ ನಾವು ಕುಡಿಸಿ ನಾವು ಮೇಂಟೈನ್ ಮಾಡ್ತೀವ್ರಿ. ನಮ್ಮ ಬ್ರದರ್, ನಾನು, ನಮ್ಮ ಪಪ್ಪ. ಮತ್ತ್ ನಮ್ ಕಾಳಜಿ ಕೇಂದ್ರ ಅಂತೇಳಿ ಮಾಡಿದಾರ್ರಿ.
ಆತಾತ ಅದು ಈಗ ಊಟದ್ದದು ನಿಮಗೆ.
ಊಟದ ವ್ಯವಸ್ಥೆ ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗದವ್ರು ಮಾಡ್ಯಾರ್ರಿ, ಪಂಚಾಯತಿ ಸಿಬ್ಬಂದಿ ವರ್ಗದವ್ರು ಮಾಡ್ಯಾರ್ರಿ.
ಹ್ಞೂ
ಅದೊಂದು ಊಟದ ವ್ಯವಸ್ಥೆ ನಮ್ಗೆ ಅನುಕೂಲ ಐತ್ರಿ.
ಹ್ಞೂ
ಊಟದ ವ್ಯವಸ್ಥೆನ ಏನ್ ತೊಂದ್ರೆ ಇಲ್ರಿ. ದನಗಳದ ಅಷ್ಟ ಮೇವಿಂದ ಪ್ರಾಬ್ಲಮ್ ಐತ್ರಿ. ದನಗಳ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಗೌರ್ಮೆಂಟ್ ಇಷ್ಟ ವಿನಂತಿ ಮಾಡೋದು.
ಹ್ಞೂ
ಐದಾರು ಕೆಜಿ ಅಂತ ಹೇಳಿ ಕೊಡ್ತಾರೆ, ಇದು ಅದಕ್ಕೂ ಸಾಲುದಿಲ್ರಿ. ಮತ್ತ್ ಇದು ವರ್ಷ ವರ್ಷ ನಮಗ ಹೊಳಿ ಬಂದ ಇದನ್ನಲ್ಲ ಐತ್ರಿ. ಹೊಳಿ ಬಂದ್ ಹೋತಂದ್ರ ಕಬ್ಬುಗಳ ನೆರೆಹೊರಿ ಎಲ್ಲಾ ನಮ್ಗ್ ಹೊಂಟಾವ್ರಿ.
ಹ್ಞೂ
ಹೊಂಟದ ದಶಿಂದ ನಾವು ಅದ್ರ ದಶಿಂದ ಹೈನುಗಾರಿಕೆ ಒಂದ್ ಬಿಸ್ನೆಸ್ ಅಂತೇಳಿ ಹೈನುಗಾರಿಕೆ ಅಂತೇಳಿ ನಾವ್ ಮಾಡ್ಲತ್ತಿದ್ವಿ. ಮತ್ತ ಇವನ್ನ ತರುದ ಹೊರದ ಕತಿ ಕಬ್ಬುಗಳು ನಾಟಿ ಮಾಡಿದ್ವಿ ಅಂದ್ರ ಕಬ್ಬುಗಳು ಮುನಿಗ್ ಹೋದವು ಅಂದ್ರ ಕಬ್ಬುಗಳು ವ್ಯವಸ್ಥೆ ಇಲ್ರಿ.
ಹ್ಞೂ
ಅದರ ಜಾಗದಾಗ ನಾವು ಮೇವು ಮಾಡ್ಕೊಂಡ್ ನಾವ್ ಇದ್ ಮಾಡತ್ತಿದ್ವಿ. ಇದು ರೈತರ ಇವ್ ರೈತರ ಬಾಳ ನುಕ್ಸಾನ್ದಾಗ ಅದಾರಿ ಸದ್ಯದ್ರಾಗ್ರಿ. ಈ ವರ್ಷ ವರ್ಷ ಹೊಳಿ ಬರುದು, ವರ್ಷ ವರ್ಷ ಈ ರೀತಿ ಆಗಾಕೈತಿ ಅಂದ್ರ ನಾವು ಹೈನುಗಾರಿಕೆ ಒಂದ್ ಬಿಸ್ನೆಸ್ ಮಾಡಿದ್ವಿಲ್ಲ, ಇದಕ್ ಒಂದ್ ಸ್ವಲ್ಪ ಏನಾರ ಮೇವು ಪೇವು ಸರ್ಕಾರದವ್ರು ಹೊಳಿ ಬಂದಾಗ ಮೇವು ಪೇವು ವ್ಯವಸ್ಥೆ ಮಾಡಿಕೊಟ್ರ ಉಳಿದ ಟೈಮ್ದಾಗ ನಾವು ಏನತ್ರಿ ಹೊಳಿ ಹೋದ ತಕ್ಷಣ ನಾವ್ ಏನ್ ನಾಟಿ ಮಾಡ್ಕಿಸಿಂದ ಏನಾರ ಇದನ್ ಮಾಡ್ಕೋತೀರಿ. ಹೊಳಿ ಬಂದಾಗ ಅಷ್ಟ್ ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ಲತ್ತೇಳಿ ಸರ್ಕಾರದಿಂದ ನಾವ್ ಇದ ಕೇಳ್ಕೊಳದ್ರಿ.
ಹಾಂ ಹಾಂ ಹೇಳ್ರಿ.
ಅದು ಹೊಳಿ ಮುನಿಗ್ ಹೋದ ಬಳಕ ಕಬ್ಬ ಯಾವ್ದೇ ನಾಟಿ ಮಾಡಿದ ಇದನ್ನೆಲ್ಲ ಸಂಪೂರ್ಣ ಎಲ್ಲ ನಾಶ ಆಕತ್ರಿ.
ಹ್ಞೂ
ನಾಶ ಆದ ಬಳಕ ರೀ ನಾವು ಹೊಡಮಳಿ ರಿಟರ್ನ್ ನಾವು ಲಾವಣಿ ಮಾಡಿ ತಗೋಬೇಕ್ರಿ.
ಹ್ಞೂ
ಯಾವ್ದ ಹುಲ್ಲಾಗ್ಲಿ ಕಬ್ಬಾಗ್ಲಿ ಈ ದನ ಕರುಗಳು ಬಚಾವ್ ಮಾಡ್ಬೇಕು.
ಟೈಮ್ ಎಷ್ಟು ದಿವಸ ಹಿಡಿತೈತಿ? ಟೈಮ್ ಎಷ್ಟು ದಿವಸ ಹಿಡಿತೈತ್ರಿ ಅದು?
ಟೈಮ್ ಒಂದ್ ಎರಡರಿಂದ ಎರಡೂವರೆ ತಿಂಗಳ ತನಕ ಹಿಡಿತೈತ್ರಿ.
ಎರಡು ಮೂರು ತಿಂಗಳು ರೀ.
ಹ್ಞೂ ಹ್ಞೂ
ಮೂರ್ ತಿಂಗಳ ನಾವು ನಾಟಿ ಮಾಡಿ ಕಿಶಿಂದ ಇದಕ್ ಹಾಕ್ಬೇಕಾರ ಮೂರ್ ತಿಂಗಳು ಬೇಕ್ರಿ.
ಹ್ಞೂ ಹ್ಞೂ ಅಲ್ಲಿ ತನಕ ರೀ ಬೇರೆ ಕಡೆ.
ಅಲ್ಲಿ ತನ ನಾವು ಮತ್ತೇನಾರೇ ಸರಿ ಅದು ಮುರುಘಾ ಸರಿ ಆದ ಇದ ತಂದ್ ತಂದ್ ಬಚಾವ್ ಮಾಡ್ತೀವಿ ಖರೆ. ಇಲ್ಲಿ ಊರ್ ಜಾಗ ಬಿಟ್ಟು ಬಂದು ಅಂದ್ರ ನಮ್ ದನಗಳು ಗಾಳಿಗೆ ಇರ್ತಾವಲ್ಲ, ಅದ್ರ ಸೈ ಹೊಟ್ಟಿ ಜಾಸ್ತಿ ಹಸಿತೈತ್ರಿ ಅವಕ್ಕ.
ಹ್ಞೂ
ಗಾಳಿಗೆ ಬಿದ್ದಂದ್ರ ಅವು ಗಾಳಿಗೆ ಬಿದ್ದಂದ್ರ ಜಾಸ್ತಿ ಹಸಿತೈತ್ರಿ. ಅವಕ್ಕ ಇಲ್ಲಿ ಒಂದ್ ಸ್ವಲ್ಪ ಅನುಕೂಲ ಮಾಡಿಕೊಟ್ರ ಅಂದ್ರ ಅನುಕೂಲ ಆಕತ್ರಿ. ಮತ್ತ ಅಲ್ಲಿ ನಾವ್ ನಾಟಿ ಮಾಡ್ಕೊಳ್ಳೋದ್ರಿ ಇದನ್ ಮಾಡ್ಕೊಳ್ಳೋದು ಅಂದ್ರ ಎಕ್ದಮ್ ರೂಟಿಂಗ್ ಕೊಂಡ್ರೆ ಇಲ್ಲ ಸರ್ ನಮ್ಗೆ. ಮತ್ತ ಈಗ ವರ್ಷ ಕಬ್ಬ ಬೆಳಿದ್ರಿ, ಕಬ್ಬು ಬಂದು ನದಿ ಹಾಳಾಗಿ ಹೋಗುದ್ರಿ, ವರ್ಷ ತಕ ಬೆಳಿದ್ರಿ, ವರ್ಷಕ್ಕೊಮ್ಮೆ ಫ್ಯಾಕ್ಟ್ರಿ ರೊಕ್ಕ ಕೊಡುದ್ರಿ.
ಹ್ಞೂ
ಮತ್ತ ಅದ್ ಹಾಳಾಗಿ ಹೋಗುದ್ರಸಿಂದ ನಮ್ಗೆ ಇದು ಎಷ್ಟೋ ಅಲ್ಲಿ ಒಂದು ವಾರಕ್ಕೊಂದು ಇಂತಿಷ್ಟು ಬರ್ತೈತಿ ಅಂತ ಹೇಳಿ ನಾವ್ ಏನೋ ಪ್ಲಾನಿಂಗ್ ಹಾಕೊಂಡ್ ಏನೋ ಮಾಡಿದಿರಿ. ಮಾಡ್ರನು ಈ ರೀತಿ ತೊಂದರೆ ಆಗ್ಲೈತ್ರಿ. ಮತ್ ನಮ್ ಹೊಳಿ ಏರ್ದಾಗ ಮಾಡಿದಾಗ ಒಂದ್ ಏನಾರ ಒಂದ್ ಗೌರ್ಮೆಂಟ್ ಯಾವ್ದಾರ ಒಂದ್ ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ಹೇಳಿ ನಾವ್ ವಿನಂತಿ ಮಾಡ್ಕೋತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ್ ಅಶೋಕ್ ಜಂಗಿರಿ, ನಮ್ ಬ್ರದರ್ ಹೆಸರು ಆನಂದ್ ಅಶೋಕ್.
ಏಳು ಜನ ರೀ, ಒಂದು ಏಳು ಕಿಲೋ ಕೊಡ್ತಾರೆ. ದನಗಳಿಗೆ ಸಾಲ ಹೋತ್ರಿ. ನಾವು ಹೊಳಿದಾಯ್ತು ಹೋಗಿ ತರ್ಬೇಕಾಗಿತ್ರಿ. ನೀವು ಇಷ್ಟೆಲ್ಲ ಹಿಂಗೆ ಹೋದ್ರಿ ಐತಿ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಎರಡು ತಗೊಂಡು ನೀರ ಹಂಗೆ ಪಾಸ್ ಆಗಿ ಬರ್ಬೇಕ್ರಿ. ಗಾಡಿ ಹಾದ್ಯಾಗ ನಿಂತು ಅಲ್ಲಿ ಬಂದು ಬೀಳ್ತಾವ್ರಿ.
ಹ್ಞೂ
ಹೊಲ ಸೈಲೆನ್ಸರ್ ನೀರು ಹೋಗುದು, ಗಾಡಿ ಬಂದು ಬೀಳುದು.
ಅಧಿಕಾರಿ ಹೇಳಿದ್ರೆ ಅಧಿಕಾರಿಗಳಿಗೆ.
ಎಲ್ಲರಿಗೂ ಬರ್ತಾವ ಏಳು ಕಿಲೋ ಕೊಟ್ಟರು ಆತಾರೆ ಇವ್ರ.
ಹ್ಞೂ.
ಒಂದು ಇಪ್ಪತ್ತ್.
ಮೂವತ್ತು ಕಿಲೋ ಒಂದು ಎಮ್ಮಿಗೆ ಬೇಕು ರೀ.
ಹ್ಞೂ.
ಒಂದು ಇಪ್ಪತ್ತು ಕಿಲೋ ಒಂದು ಒಂದು ಎಮ್ಮಿಗೆ ಬೇಕು ರೀ.
ಹ್ಞೂ.
ಮತ್ತೇನು ನಾವು ಸಾಲಕ್ಕೆ ಹೋಗಿ ಹೊಡಿದಾಡಿ ಬೆಳೆ ನೀರಾಗ ನೀರಾಗ.
ಹ್ಞೂ. ನಿಮ್ಮ ಹೆಸರು ರೀ?
ಸರ್ದಾಡ್ಲಿ ಅದು ಸರ್ದಾಡ್ಲಿ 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 ಸರ್ದಾಡ್ಲಿ.
ಯಾವ ಬರ್ರಿ ಮುಂದೆ ಶಂಕರಣ್ಣ.
ಬಾಬಾ ಕಾಲ ಅದ್ಭುತ ಕಾಲ ಇರ್ತಾನೆ.
ಗೊತ್ತು.
ಸರಿ.